ನಿಮ್ಮ ಮನೆಯಲ್ಲಿ ಅಪ್ಪ, ಅಮ್ಮ, ಅಕ್ಕ, ತಂಗಿ, ಅಣ್ಣ, ತಮ್ಮ ಅಂಡ್ ನಿಮ್ಮ ರಿಲೇಟಿವ್ಸು, ಫ್ರೆಂಡ್ಸು ಯಾರೇ ಆಗಿರ್ಬೋದು, ಅವರೆಲ್ಲ ಎಲ್ಲಿ ಹೋಗ್ತಾ ಇದ್ದಾರೆ, ಎಲ್ಲಿ ಬರ್ತಾ ಇದ್ದಾರೆ ಅಂತ ಕೂತ್ಕೊಂಡು ನಿಮ್ಮ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಬೋದು. ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ. Hi friends, welcome back to my YouTube channel Ravi Kannada digital tech channel. ದಯವಿಟ್ಟು ಈ ವಿಡಿಯೋದಲ್ಲಿ ತೋರಿಸೋದನ್ನ ಯಾರು ಮಿಸ್ಯೂಸ್ ಮಾಡ್ಕೋಬೇಡಿ, ಒಳ್ಳೆ ಕೆಲಸಕ್ಕೆ ಮಾತ್ರ ಯೂಸ್. ನಿಮ್ಮ ಮನೇಲಿ ಯಾರಾದರೂ ಕೆಲ್ಸಕ್ಕೆ ಹೋಗ್ತಾ ಇರ್ಬೋದು, ಕಂಪ್ನಿಗೆ ಎಲ್ಲಾದರೂ ಜಾಬ್ ಮಾಡಕ್ಕೆ ಹೋಗ್ತಾ ಇರ್ಬೋದು, ಅಥವಾ ಕಾಲೇಜ್ಗೆ ಇಲ್ಲ ಸ್ಕೂಲ್ಗೆ ಎಲ್ಲಾದರೂ ಹೋಗ್ತಾ ಇರ್ಬೋದು, ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಸಾಕು ಅವರು. ಸೊ ಅವ್ರು ಎಲ್ಲಾದರೂ ಹೋಗ್ತಾ ಇರಲಿ, ಇಲ್ಲ ಊರಿಗೆ ಹೋಗ್ತಾ ಇದ್ದಾರೆ, ಎಲ್ಲಾದರೂ ಹೋಗ್ತಾ ಇರಲಿ, ಸೊ ಅವ್ರು ಎಲ್ಲಿ ಹೋಗ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದಾರೆ, ಪ್ರತಿಯೊಂದು ನೀವು ನಿಮ್ಮ ಮೊಬೈಲಲ್ಲೇ ಚೆಕ್ ಮಾಡ್ಬೋದು. ಅದು ಯಾವ ಥರ ಚೆಕ್ ಮಾಡೋದಂತ ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ ಯಾವ ಥರ ಅಂತ. ಸೊ ಆ ವಿಡಿಯೋ ತೋರ್ಸೋಕ್ಕೂ ಮುಂಚೆ ನನ್ನ ಚಾನಲ್ನ ಇಲ್ಲಿವರೆಗೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನಲ್ಲಿ ಹಾಕೊಡೋ ವೀಡಿಯೋನೆಲ್ಲ ನೋಡ್ತಾ ಇದ್ದೀರಾ, ನಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ಲರಿಗೂ ಧನ್ಯವಾದಗಳು. ಹಾಗೂ ಈ ಒಂದು ವಿಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಈ ಚಾನಲ್ನ ವೀಡಿಯೋನ ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದು ಲೈಕು, ಒಂದು ಗುಡ್ ಇನ್ಫಾರ್ಮೇಷನ್ ಅಂತ ಒಂದು ಕಾಮೆಂಟ್ ಮಾಡಿ, ನನ್ನ ಚಾನಲ್ನ ಸಪೋರ್ಟ್ ಆಗೋ ಥರ ಮಾಡಿ. ಸೊ ಬನ್ನಿ ನೋಡೋಣ ಅದು ಹೇಗೆ ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಸೊ ನಿಮ್ಮ ಒಂದು ಮೊಬೈಲ್ನಲ್ಲಿ ಮೊದಲಿಗೆ ಗೂಗಲ್ ಮ್ಯಾಪ್ನ ಓಪನ್ ಮಾಡ್ಕೊಳ್ಳಿ. ಮ್ಯಾಪನ್ನು ಓಪನ್ ಮಾಡ್ಕೊಳ್ಳಿ. ಗೂಗಲ್ ಮ್ಯಾಪ್ ಓಪನ್ ಮಾಡ್ಕೊಂಡಿದ್ದಾದಮೇಲೆ ಇಲ್ಲಿ ಆರ್ ಲೆಬಲ್ ಇದೆಯಲ್ಲ, ನಿಮ್ಮ ಗೂಗಲ್ ID ಇರುತ್ತಲ್ಲ, ಅದು ನೇಮ್ ಇರುತ್ತೆ ಇನ್ಸಿಲ್ಲ, ಅದು ಕ್ಲಿಕ್ ಮಾಡಿ. ಆ ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ ಲೊಕೇಶನ್ ಶೇರಿಂಗ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಲೊಕೇಶನ್ ಶೇರಿಂಗ್ ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಸೊ ಶೇರ್ ಲೊಕೇಶನ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ. ಸೊ ಇದನ್ನು ಕ್ಲಿಕ್ ಮಾಡಿದಾದಮೇಲೆ ಇಲ್ಲಿ until you turn this off ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ಮೇಲೆ ಕ್ಲಿಕ್ ಮಾಡಿದಾದಮೇಲೆ ಸೊ ನೀವು ಇಮೇಲ್ ID ಕೇಳಿದೆ, ಇಮೇಲ್ ID ಅಥವಾ ವಾಟ್ಸಪ್ ನಂಬರ್ ಆದರೂ ಸೆಲೆಕ್ಟ್ ಮಾಡಿ. ಇಲ್ಲಿ SMS ನೋಡಿದೆ, SMS contact ಆದರೂ ಸೆಂಡ್ ಮಾಡ್ಕೊಳ್ಳಿ. ಒಂದು ಲಿಂಕ್ ಜನ್ರೇಟ್ ಆಗುತ್ತೆ. ಸೊ ಇಲ್ಲಿ ನಾವು ವಾಟ್ಸಪ್ ಮೇಲೆ ಕ್ಲಿಕ್ ಮಾಡಿ ವಾಟ್ಸಪ್ಗೆ ಕಳಿಸ್ಕೋತೀನಿ ನಾನು. ಸೊ ಎಕ್ಸಾಂಪಲ್ ನಾನು ಇಲ್ಲಿ ಕೊಟ್ಕೋತೀನಿ, ವಾಟ್ಸಪ್ನಲ್ಲಿ ಕಳ್ಸ್ಕೊತೀನಿ ನೋಡಿ. ಇಲ್ಲಿ ಈಗ ಒಂದು ಲಿಂಕ್ ಇಲ್ಲಿ ಜನ್ರೇಟ್ ಆಗಿದೆ. ಸೊ ನಾನು ಈ ಮೊಬೈಲಿಂದ ಯಾವ ನಂಬರ್ಗೆ ಲಿಂಕ್ ಕಳಿಸಿರ್ತೀನೋ ಆ ಮೊಬೈಲಲ್ಲಿ ನಾವು ನೋಡ್ಬೋದು. ಈ ಮೊಬೈಲು ಇಟ್ಕೊಂಡು ಯಾರು ಎಲ್ಲಿಗೆ ಹೋಗ್ತಾಯಿದ್ದಾರೆ, ಯಾರು ಯಾವ ಪ್ಲೇಸಲ್ಲಿದ್ದಾರೆ ಈಗ ಅಟ್ ಪ್ರೆಸೆಂಟು, ಅಲ್ಲಿಂದ ಎಲ್ಲಿಗೆ ಹೋಗ್ತಾಯಿದ್ದಾರೆ, ಅವರು ಎಲ್ಲೆಲ್ಲಿ ಓಡಾಡ್ತಾ ಇರ್ತಾರೆ, ಅದು ಗೂಗಲ್ ಮ್ಯಾಪ್ ನಮ್ಗೆ ಅಡ್ರೆಸ್ ನಾರ್ಮಲ್ ತೋರಿಸ್ತಾನೆ ಇರುತ್ತಲ್ಲ, ಆ ರೀತಿ ತೋರಿಸ್ತಾ ಇರುತ್ತೆ. ಸೊ ಹಾಗೆ ಈಗ ಎಕ್ಸಾಂಪಲು ಇದಕ್ಕೆ ಹೋಗಿದ್ದಾರೆ, ಏನಪ್ಪ ಕಾಲೇಜ್ಗೆ ಹೋಗಿದ್ದಾರೆ, ಕಾಲೇಜ್ ಯಾವ ಲೊಕೇಶನ್ ಇದೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಸೊ ಇವನು ಈ ಟೈಮಲ್ಲಿ ಕಾಲೇಜ್ ಹತ್ರನೇ ಇರಬೇಕು. ಆವಾಗ ನೀವು ಗೂಗಲ್ ನಿಮ್ಮ ಮೊಬೈಲಲ್ಲಿ ಚೆಕ್ ಮಾಡಿದಾಗ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಅದು ಕಾಲೇಜ್ ಅಡ್ರೆಸ್ ತೋರಿಸ್ತಾ ಇದೆ, ಅಲ್ಲೇ ಇರ್ತಾನೆ. ಸೊ ಅಥವಾ ಅದು ಬಿಟ್ಟು ಬೇರೆ ಕಡೆ ಎಲ್ಲಾದರೂ ಫಿಲಮ್ಸ್ಗೆ ಇಲ್ಲಾಂದರೆ ಎಲ್ಲರೂ ಔಟ್ಸೈಡ್ ಎಲ್ಲಾದರೂ ಹೋಗಿದ್ದಾನೆ ಕಾಲೇಜ್ಗೆ ಅಂತ ಹೇಳ್ಬಿಟ್ಟು ಎಲ್ಲಾದರೂ ಔಟ್ಸೈಡ್ ಹೋಗಿದ್ರೆ, ಸೊ ಅವಾಗ ನಿಮ್ಗೆ ಅಡ್ರೆಸ್ ತೋರಿಸಿದೆ, ಅವಾಗ ನಿಮ್ಗೆ ಇಮಿಡಿಯೇಟ್ ಗೊತ್ತಾಗುತ್ತೆ ಈ ಟೈಮಲ್ಲಿ ಇವ್ನು ಕಾಲೇಜಲ್ಲಿ ಇರಬೇಕಲ್ಲ, ಅಲ್ಲೇನು ಮಾಡ್ತಾ ಇದ್ದಾನೆ ಅಂತ ನಿಮಗೆ ಗೊತ್ತಾಗುತ್ತೆ. ಅವಾಗ ನೀವು ಕೇಳ್ಬೋದು. ಸೊ ಈ ಥರ ಟ್ರ್ಯಾಕ್ ಮಾಡ್ಕೋಬೋದು. ಇದು ತುಂಬ ಯೂಸ್ಫುಲ್ ಆಗಿರುತ್ತೆ. ಬಟ್ ಬ್ಯಾಡ್ ವರ್ಕ್ ಯಾರು ಯೂಸ್ ಮಾಡೋ, ಕೆಟ್ಟದಕ್ಕೆ ಯಾರು ಯೂಸ್ ಮಾಡೋಕೆ ಹೋಗ್ಬೇಡಿ, ಒಳ್ಳೆತನಕ್ಕೆ ಮಾತ್ರ ಯೂಸ್ ಮಾಡಿ. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ತುಂಬ ಇಷ್ಟ ಆಗಿದ್ರೆ ಒಂದು ಲೈಕು, ಒಂದು ಕಾಮೆಂಟು, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಎಲ್ಲರಿಗೂ ಗೊತ್ತಾಗಲಿ. ಸೊ ಜೈ ಹಿಂದ್, ವಂದೇ ಮಾತರಂ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ. ಸೊ ಈ ವಿಡಿಯೋ ಒಂದು ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಸಬ್ಸ್ಕ್ರೈಬು, ಒಂದು ಕಾಮೆಂಟ್ ಮಾಡಿ ಗುಡ್ ಇನ್ಫಾರ್ಮೇಷನ್ ಅಂತ. ಈ ವಿಷಯನ ನಿಮ್ಮ ಫ್ರೆಂಡ್ಸ್ಗೂ ಎಲ್ಲರಿಗೂ ಶೇರ್ ಮಾಡಿ, ಅವ್ರಿಗೂ ಗೊತ್ತಾಗಲಿ. ಮತ್ತು ಹಾಗೆ ನನ್ನ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋನು ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ಸೊ ನೀವೇ ಫಸ್ಟ್ ನೋಡ್ಬೋದು ನಾನು ಹಾಕೋ ಒಂದು ವೀಡಿಯೋನ. ಸೊ ಇಷ್ಟ ಆಯ್ತಲ್ಲ? ಜೈ ಹಿಂದ್, ವಂದೇ ಮಾತರಂ.